ಭಾರತ ದೇಶದಲ್ಲಿರುವಂತಹ ಮುಸಲ್ಮಾನರನ್ನ ಏನಾದ್ರೂ ಮಾಡ್ಕೊಳಕ್ಕಾಗುತ್ತಾ? ಖಂಡಿತ ಆಗೋದಿಲ್ಲ. ಯಾಕೆಂದ್ರೆ ಅವರಲ್ಲಿರುವಂತಹ ಒಗ್ಗಟ್ಟು, ಅವರಲ್ಲಿರುವಂತಹ ಶ್ರದ್ಧೆ, ಅವರಲ್ಲಿರುವಂತಹ ಆ ಗುರಿ ಏನಿದೆಯಲ್ಲ ಅದನ್ನ ಯಾರೂ ಸಹ ಬದಲಾವಣೆ ಮಾಡ್ಲಿಕ್ಕೆ ಆಗೋದಿಲ್ಲ.
ಭಾರತದ ಮೊದಲ ಮಸೀದಿ ಯಾವುದು ಮೇಡಮ್? ಕೊಡಂಗಲ್ಲೂರಿನಲ್ಲಿ ಒಬ್ಬ ಹಿಂದೂ ರಾಜ ಕಟ್ಟಿಕೊಟ್ಟಂತ ಮಸೀದಿ ಭಾರತದ ಕೇರಳದ ಮೊದಲ ಮಸೀದಿ. ಭಾರತದಲ್ಲಿರುವಂತಹ 5.5 ಲಕ್ಷ ಮಸೀದಿಗಳು ಕೂಡ ಹಿಂದೂಗಳ ನೆಲದಲ್ಲಿ ಹಿಂದೂಗಳ ಸಹಕಾರದಿಂದಲೇ ಆಗಿರೋದು. ಯಾವುದು ಕೂಡ ಸೌದಿ ಅರೇಬಿಯಾದಿಂದ ಹೊತ್ಕೊಂಡು ಬಂದಿಲ್ಲ. ಓಕೆ, ಆನಂತರ ಇವ್ರು ಹೇಳ್ತಾರಲ್ಲ 800 ವರ್ಷ ಆಳಿದ್ರು ಅಂತ.
ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತೇಳಿ ಟಿವಿ ಡಿಬೇಟ್ಗಳಲ್ಲಿ ಇಲ್ಲಿ ರಾಜಕೀಯ ಪಕ್ಷಗಳಿಗೆ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಳ್ತಾ ಇರುವಂತಹ ಹಿಂದೂ ಹೋರಾಟಗಾರರು ಇವಾಗ ನೋಡಿ ರಿಪಬ್ಲಿಕ್ ಕನ್ನಡದಲ್ಲಿ ಶ್ರೀಕಾಂತ್ ಶೆಟ್ಟಿ ಅವ್ರು ಮಾತಾಡ್ತಾ ಇದ್ದಾರೆ. ದೇವಸ್ಥಾನಗಳ ಮೇಲೆ ಮಸೀದಿ ಕಟ್ಟಿದ್ದಾರೆ, ದೇವಸ್ಥಾನಗಳ ಮೇಲೆ ಮಸೀದಿ ಕಟ್ಟಿದ್ದಾರೆ, ಅವರೇನು ಅರಬ್ಬಿಂದ ಬಂದಿದ್ರ ಹಾಗೆ ಹೀಗೆ ಅಂತ ಮಾತಾಡ್ತಾ ಇದ್ದಾರಲ್ಲ. ಭಾರತವನ್ನ ಆಳಿದಂತಹ ಮೊಘಲರಿಗೆ ಅವಕಾಶ ಮಾಡಿಕೊಟ್ಟಿದ್ಯಾರು? ಭಾರತದೊಳಗಡೆ ಬರೋದಕ್ಕೆ ಅವಕಾಶ ಮಾಡಿಕೊಟ್ಟಾರ ಯಾರು? ಈ 2%ನವರು ತಾನೇ. ಭಾರತೀಯ 100% ಅಲ್ಲಿ 2%ನವರು ಅವತ್ತೂ ಅದೇ ರೀತಿ ಇದ್ರು, ಇವತ್ತು ಅದೇ ರೀತಿ ಇದ್ದಾರೆ. ಆ 2%ನವರು ಯಾರು ಅಂದ್ರೆ ಸ್ವಾರ್ಥಿಗಳು. ಅವರು ಮೊಘಲರು ಭಾರತಕ್ಕೆ ಬಂದಾಗ ಸಾವಿರ ಸಂಖ್ಯೆಯಲ್ಲಿದ್ದಂತಹ ಮೊಘಲರನ್ನ ಭಾರತ ಒಳಗಡೆ ಬಿಟ್ಕೊಂಡು ಅವರ ಜೊತೆ ನೀವು ಶಾಸಕಾಂಗ ಕಾರ್ಯಾಂಗದಲ್ಲಿ ನೀವು ಕಾರ್ಯನಿರ್ವಹಿಸಿಕೊಂಡು, ಬ್ರಿಟಿಷರು ಬಂದಾಗ ಅವ್ರ ಜೊತೆ ನೀವು ಶಾಸಕಾಂಗ ಕಾರ್ಯಾಂಗದಲ್ಲಿ ಕಾರ್ಯನಿರ್ವಹಿಸಿಕೊಂಡು, ಯಾರು 1906ನೇ ಇಸ್ವಿನಲ್ಲಿ ಜಾರ್ಜ್ ಎರಡು ಅವರ ಪಟ್ಟಾಭಿಷೇಕ ಇದೆ, ಅವರಿಗೆ ಹವನ ಹೋಮ ಮಾಡಬೇಕು ಅಂತೇಳಿ ಮಂಗಳೂರಿನಿಂದ ಒಂದು ಪ್ರಕಟಣೆ ಅಂತ ಹೊರಡಿಸಿದ್ರಲ್ಲ, ಯಾತಕ್ಕೆ ಹೊರಡಿಸಿದ್ರು ಅಂದ್ರೆ ಇವರು ಭಾರತೀಯರನ್ನ ಕಾಪಾಡಬೇಕಾದಂಥದ್ದು, ಹಿಂದೂಗಳನ್ನ ಕಾಪಾಡಬೇಕಾದಂಥದ್ದಿಲ್ಲ ಇವರಿಗೆ. ಇವರು ಲೈಮ್ ಲೈಟ್ ಅಲ್ಲಿ ಇರಬೇಕು, ಪ್ರಚಾರದಲ್ಲಿರ್ಬೇಕು, ಟಿವಿ ಚಾನೆಲ್ ಅಲ್ಲಿ ಪ್ರಚಾರದಲ್ಲಿರ್ಬೇಕು, ಇವರು ಮಾತನಾಡ್ತಾರೆ. ಮುಸಲ್ಮಾನರ ಒಗ್ಗಟ್ಟು ಹಿಂದೂಗಳಲ್ಲಿ ಬರ್ಲಿಕ್ಕೆ ಆಗುತ್ತೇನ್ರಿ? ಮುಸಲ್ಮಾನರು ಅವರು ಒಂದು ವಿಚಾರವನ್ನ ತೆಗೆದುಕೊಂಡ್ರೆ, ಒಂದು ನಿರ್ಧಾರ ತೆಗೆದುಕೊಂಡ್ರೆ ಇಡೀ ಸಮುದಾಯ ಅದನ್ನ ಫಾಲೋ ಮಾಡುತ್ತೆ. ನೀವೇನ್ ಮಾಡ್ತಾ ಇದ್ದೀರಿ? ನೀವೇನ್ ಮಾಡ್ತಾ ಇದ್ದೀರಿ? ಹಿಂದೂ ಧರ್ಮವನ್ನ ನಿಮ್ಮ ವೈಯಕ್ತಿಕ ಲಾಭಕ್ಕೋಸ್ಕರ ಬಳಸ್ಕೊಳ್ತಾ ಇದ್ದೀರಿ. ಹಿಂದೂ ಧರ್ಮವನ್ನ ಓಟಿಗೋಸ್ಕರ ಬಳಸ್ಕೊಳ್ತಾ ಇದ್ದೀರಿ. ಇಡೀ ಹಿಂದೂ ಧರ್ಮ ಇವತ್ತು ಏನಾದ್ರೂ ಒಗ್ಗಟ್ಟಿಲ್ಲ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ನೀವುಗಳೇ. ನೀವುಗಳೇ. ಕೇಸರಿ ಶಾಲು ಹಾಕೊಂಡು ಜೈ ಶ್ರೀರಾಮ್ ಅಂತ ಹೇಳೋದಲ್ಲ. ತಪ್ಪುಗಳಾದಾಗ ಅದನ್ನು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು ನಿಮ್ಮ ಕೆಲಸ. ಪ್ರತಿಯೊಬ್ಬ ಹಿಂದೂ ನಮ್ಮವರೇ ಅಂತ ಹೇಳ್ಬಿಟ್ಟು ಮನಸ್ಥಿತಿಯನ್ನ ಬದಲಾವಣೆ ಮಾಡಿಕೊಂಡು ಈ ರಾಜಕೀಯ ಪಕ್ಷಗಳ ಸೋಂಕಿನಿಂದ ಹೊರಗಡೆ ಬರ್ತಿರಲ್ಲ, ಅವತ್ತು ನೀವು ಒಗ್ಗಟ್ಟಾಗ್ತೀರಿ. ನಿಮ್ ಕೈಲಿ ಏನೂ ಮಾಡೋದಕ್ಕಾಗೋದಿಲ್ಲ. ನಿಮ್ ಕೈಲಿ ಏನೂ ಮಾಡಕ್ಕೆ ನೀವು ಹೊರಗಿನ ಜಗತ್ತೇ ಗೊತ್ತಿಲ್ಲ ನಿಮ್ಗೆ. ನಿಮಗೆ ಹೊರಗಿನ ಜಗತ್ತೇ ಗೊತ್ತಿಲ್ಲ. ಇವತ್ತು ಜಾತಿ ಗಣತಿ ವರದಿ ಬರುತ್ತೆ, ಕರ್ನಾಟಕದಲ್ಲಿ ನಂಬರ್ 1 ಸ್ಥಾನದಲ್ಲಿ ಮುಸಲ್ಮಾನರು ಬರ್ತಾರೆ. 1 ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಅವರು ಇರ್ತಾರೆ.
ಯಾತಕ್ಕೆ ಅಂತಂದ್ರೆ ಅವ್ರು ಆ ರೀತಿಯಾಗಿ ಒಂದು ಜಾತಿ ಗಣತಿ ಬರಲಿ, ಮತ್ತೊಂದು ಬರಲಿ, ಮತ್ತೊಂದು ಬರಲಿ, ಅವರು ಒಗ್ಗಟ್ಟಾಗ್ತಾರೆ. ಚುನಾವಣೆ ಬಂದಾದಾಗ ನಮ್ಮ ಸಮುದಾಯಕ್ಕೆ ಏನ್ ಅನುಕೂಲ ಆಗ್ಬೇಕೋ ಆ ಪಕ್ಷಕ್ಕೆ ಅವ್ರು ವೋಟ್ ಮಾಡ್ತಾರೆ. ನೀವೇನ್ ಮಾಡ್ತೀರಿ? ಹಿಂದೂಗಳನ್ನ ಡಿವೈಡ್ ಮಾಡ್ತಾ ಹೋಗ್ತಾ ಇದ್ದೀರಿ. ಹಿಂದೂಗಳಲ್ಲಿ ಒಬ್ರಿಗೊಬ್ರು ಭಿನ್ನಾಭಿಪ್ರಾಯ ಮಾಡ್ಕೊಳಕ್ ಹೋಗ್ತಾ ಇದ್ದೀರಿ. ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಆಯ್ತು ಅಂತಂದ್ರೆ ಪ್ರಶ್ನೆ ಮಾಡುವಂತಹ ಶಕ್ತಿ ಇಲ್ಲ. ಗೋಸುಂಬೆ ಆಟ ಆಡ್ತೀರಿ, ಬಣ್ಣ ಬದಲಾಯಿಸ್ತೀರಿ. ಹಿಂದೂ ಅಂದ್ರೆ ಹಿಂದೂ, ಹಿಂದೂಗಳಿಗೆ ಅನ್ಯಾಯ ಆಗಿದ್ರೆ ಹಿಂದೂಗಳ ಅನ್ಯಾಯ ಆಗಿದೆ ಇಷ್ಟೇ ಇರಬೇಕು. ನೀವು ನಾಟಕ ಮಾಡ್ಕೊಂಡು ಈ ಚಕ್ರವರ್ತಿ ಸೂಲಿಬೆಲೆ, kirikkeerthi, Srikanth Shetty ಅಂತವ್ರು ಇವ್ರು ಏನ್ ಮಾಡ್ತಾ ಇದ್ರಿ? ಅಜಿತ್ ಹರ್ಮಕ್ನವ್ರು ಪತ್ರಕರ್ತರು ಅಂತ ಹೇಳ್ಕೊಂಡು ಮಾಡ್ತಾ ಇರೋದೇನು? ಪತ್ರಿಕೋದ್ಯಮಕ್ಕೆ ಕಳಂಕ ತರುವಂತಹ ಕೆಲಸ ಮಾಡ್ತಾ ಇದ್ದಾರೆ. ರಿಪಬ್ಲಿಕ್ ಕನ್ನಡದವ್ರು ಮಾಡ್ತಾ ಇರೋದೇನು? ಇವರು ಪತ್ರಿಕೋದ್ಯಮವನ್ನೇ ಇನ್ನೊಂದು ರಾಜಕೀಯ ಪಕ್ಷದ ಮಾರ್ಕೆಟಿಂಗ್ ಎಕ್ಸಿಕ್ಯೂಟಿವ್ಗಳಾಗಿ ಬದಲಾವಣೆ ಆಗಿದ್ದಾರೆ. ಪ್ರಶ್ನೆ ಮಾಡ್ಬೇಕಲ್ಲ, ಇಡೀ ಹಿಂದೂ ಧರ್ಮವನ್ನ ಭಾರತೀಯ ಜನತಾ ಪಕ್ಷಕ್ಕೆ ವೋಟ್ ಹಾಕೋರು ಮಾತ್ರ ಹಿಂದೂಗಳು ಅಂತೇಳಿ 100% ಇರುವಂತಹ ಹಿಂದೂಗಳನ್ನ 35% ಇಳಿಸಿರುವಂತಹ ಖ್ಯಾತಿ ಯಾರದ್ರಿ? ಮುಸಲ್ಮಾನರ ಬಗ್ಗೆ ಮಾತನಾಡ್ತೀರಾ? ಕ್ರೈಸ್ತರ ಬಗ್ಗೆ ಮಾತನಾಡ್ತಾ ಇದ್ದೀರಾ? ಪ್ರತಿ ಗಂಟೆಗೆ, ಪ್ರತಿ ಗಂಟೆ, ಪ್ರತಿ ನಿಮಿಷಕ್ಕೆ ಮತಾಂತರ ಆಗ್ತಾ ಇದೆ. ಎಷ್ಟು ಜನರಿಗೆ ಗೊತ್ತಿದೆ ಇದು? ಗೊತ್ತಿದ್ರೂ ಸಹ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತಿದ್ದೀರಿ. ಹಿಂದೂಗಳ ವ್ಯಾಪಾರ, ಹಿಂದೂಗಳ ಉದ್ಯೋಗಗಳನ್ನ ಅನ್ಯದ ಜೈನ ಧರ್ಮದವರು ಕಸಿತಾ ಇದಾರಲ್ಲ, ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಇದ್ರ ಬಗ್ಗೆ ಯಾಕೆ ಮಾತನಾಡ್ತಾ ಇಲ್ಲ? ಹಿಂದೂ ಅಂತೆ, ಹಿಂದೂ ಧರ್ಮ ಅಂತೆ, ಇವರುಗಳಿಗೆ ಬೇಕಾದಂಗೆ ಮ್ಯಾನಿಪುಲೇಟ್ ಮಾಡ್ಕೊಳ್ಳೋದಕ್ಕೆ ಹಿಂದೂ ಧರ್ಮವನ್ನ ಬಳಸ್ಕೊಳ್ತಾ ಇದ್ದಾರೆ. ಇಲ್ಲಿ ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತದ್ದು. ಮಾತೆತ್ತಿದ್ರೆ ಇಸ್ಲಾಮನ್ನ ಬೈ, ಮಾತೆತ್ತಿದ್ರೆ ಮುಸಲ್ಮಾನರನ್ನ ಟಾರ್ಗೆಟ್ ಮಾಡು. ಇವತ್ತು ಮುಸಲ್ಮಾನರು ನೇರವಾಗಿ ಕರೆಕ್ಟಾಗಿ ಅವ್ರ ವೇನಲ್ಲಿ ಹೋಗ್ತಾ ಇದ್ದಾರೆ. 2050ಕ್ಕೆ ಏನು ಭಾರತ ಹಿಂದೂ ಮುಸ್ಲಿಂ ರಾಷ್ಟ್ರ ಆಗೋಗ್ಬಿಡುತ್ತೆ. ಅರೆ ನೀವು ಮಾಡ್ರಿ, ಜಾಗೃತಿಗೊಳಿಸ್ರಿ, ನಿಮ್ ಕೈಲಿ ಯಾಕಾಗೋದಿಲ್ಲ? ಹಿಂದೂ ಧರ್ಮದ ಸಂಘಟನೆ ಹೆಸರಿನಲ್ಲಿ ಹಿಂದೂಗಳನ್ನ ಡಿವೈಡ್ ಮಾಡ್ಕೊಂತ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡಿಕೊಂಡು ಹಿಂದೂ ಧರ್ಮಕ್ಕೆ ದ್ರೋಹ ಮಾಡ್ತಾ ಇಲ್ವಾ ನೀವು? ಮಾತಾಡಿ. ಇವತ್ತು 100 ವರ್ಷದ RSS ಸಾಧನೆ ಏನು ಅಂತ ಹೇಳಿ. ನಾನು RSS ಸ್ವಯಂ ಸೇವಕನಾಗಿದ್ದಂಥವನೇ. ನಾನು ಕೇಳ್ತಾ ಇದ್ದೀನಿ, ನಿಮ್ಮ ಸಾಧನೆ ಏನು? ಯಾವ ಹಿಂದೂ ಬಡ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಟ್ಟಿದ್ದೀರಿ? ಯಾವ ಭದ್ರತೆ ಕೊಟ್ಟಿದ್ದೀರಿ? ಮತಾಂತರ ಆಗ್ತಾ ಇದೆಯಲ್ಲ, ಯಾಕೆ ಮತಾಂತರ ಆಗ್ತಾ ಇದೀರಿ ಅಂತ ಏನಾದ್ರು ಮಾಡಿದ್ರ? RSS ಅಂದ ತಕ್ಷಣ ನಾವು ಪಥಸಂಚಲನ ಮಾಡ್ತೀವಿ, ಅಲ್ಲಿ ಯಾವ್ದು ಅತಿವೃಷ್ಟಿ ಆಯ್ತು ಅಲ್ಲಿ ಹೋದ್ವಿ, ಅನಾವೃಷ್ಟಿ ಆಯ್ತು ಅಲ್ಲಿ ಹೋದ್ವಿ, ಫೋನ್ ಕೊಟ್ರಿ ಅನ್ನೋದಲ್ಲ. ಒಂದು ರಾಜಕೀಯ ಪಕ್ಷದ ಓಟ್ಗೋಸ್ಕರವಾಗಿ ಕೆಲಸ ಮಾಡೋದಲ್ಲ. ನನ್ನ ಹಿಂದೂ ಧರ್ಮವನ್ನ ನೀವು ರಾಜಕೀಯ ಪಕ್ಷದ ಓಟಿಗೆ ಬಳಸ್ಕೊಳ್ಳುವಂತಹ ಅಧಿಕಾರ ಕೊಟ್ಟವ್ರು ಯಾರು?
ಪ್ರತಿಯೊಬ್ಬ ಹಿಂದೂ ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ಇಲ್ಲಿ ಧರ್ಮ ಮುಖ್ಯ, ದೇಶ ಮುಖ್ಯ. ನೀವೇನ್ ಮಾಡ್ತಾ ಇದ್ದೀರಿ? ಒಂದು ರಾಜಕೀಯ ಪಕ್ಷದ ಓಟಿಗೋಸ್ಕರವಾಗಿ ಧರ್ಮವನ್ನ ಇಟ್ಟು ಇವತ್ತು ಕಾಂಗ್ರೆಸ್ನಲ್ಲಿರುವಂತಹ ಹಿಂದೂಗಳು ಹಿಂದೂಗಳಲ್ಲ, JDS ಅಲ್ಲಿರುವಂತಹ ಹಿಂದೂಗಳಲ್ಲ, ಆಮ್ ಆದ್ಮಿ ಹಿಂದೂಗಳಲ್ಲ, ಈ ರೀತಿಯಾಗಿ ಡಿವೈಡ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಇದು ನಮ್ಮ ಧರ್ಮದ ದುರಂತ. ಮುಸಲ್ಮಾನರಿಗೆ ಒಳಗಡೆ ಬರೋದಕ್ಕೆ ಅವಕಾಶ ಕೊಟ್ಟವರು ನೀವು. ಬೆರಳೆಣಿಕೆಯಷ್ಟು ಇದ್ದಂತ ಮುಸಲ್ಮಾನರು ಭಾರತಕ್ಕೆ ಬಂದಾಗ ಅವತ್ತು ಏನು ಬುದ್ಧಿವಂತರು ಅನ್ನಿಸ್ಕೊಂಡಿರುವಂತಹ 2%ನವರು ಜನರನ್ನ ಜಾಗೃತಿ ಮೂಡಿಸಿ ಓಡಿಸ್ಬೇಕಾಗಿತ್ತು. ಯಾಕೆ ಓಡಿಸ್ಲಿಲ್ಲ? ಅವತ್ತು ಬಾಬರು ಭಾರತಕ್ಕೆ ದಂಡೆತ್ತಿ ಬಂದಾಗ ಅವರನ್ನ ಓಡಿಸ್ಬೇಕಾಗಿತ್ತು, ಯಾಕೆ ಓಡಿಸ್ಲಿಲ್ಲ? ಅವ್ರ ಜೊತೆ ಸೇರ್ಕೊಂಡು ಅಧಿಕಾರ ಹಂಚ್ಕೊಳ್ತೀರಿ. ಬ್ರಿಟಿಷರು ಭಾರತಕ್ಕೆ ಬಂದಾಗ ಅವ್ರ ಜೊತೆಯಲ್ಲಿ ಅಧಿಕಾರ ಹಂಚ್ಕೊಳ್ತೀರಿ. ಫ್ರೆಂಚರು, ಡಚ್ಚರು, ಪೋರ್ಚುಗೀಸರು ಎಲ್ಲರೂ ಬಂದಾಗ ಅವ್ರ ಜೊತೆ ನೀವು ಅಧಿಕಾರ ಹಂಚ್ಕೊಳ್ತೀರಿ. ಇವತ್ತು ಮಾತನಾಡ್ತಾ ಇದ್ದೀರಿ ಭಾರತ ಅಪಾಯದಲ್ಲಿದೆ, ಹಿಂದೂ ಧರ್ಮ ಅಪಾಯದಲ್ಲಿದೆ ಅಂತೇಳಿ. ಹಿಂದೂಗಳ ಜೀವನ ಶೈಲಿ ಯಾವ ರೀತಿ ಬದಲಾವಣೆ ಆಗಿದೆ ಅನ್ನೋದು ಗೊತ್ತಿದ್ಯಾ ಶ್ರೀಕಾಂತ್ ಶೆಟ್ರೆ ಮತ್ತು ಸೋ ಅಂಡ್ ಸೋ ಅವರೇ? ಇವತ್ತು ಭಾರತೀಯ ಸಂಸ್ಕೃತಿ ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಗೊತ್ತಿದ್ಯಾ? ಹಿಂದೂ ಧರ್ಮದ ಆಚರಣೆಗಳು ಯಾವ ರೀತಿ ಬದಲಾವಣೆ ಆಗ್ತಾ ಇದೆ ಗೊತ್ತಿದ್ಯಾ? ಹಿಂದೂಗಳ ನಡೀತಾ ಇರುವಂತಹ ಮದುವೆ ಕಾರ್ಯಗಳು ಇವತ್ತು ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಹೋಗ್ಕೊಂಡಿದೆ. ಒಂದು ನಾಮಕರಣ, ಒಂದು ಏನೋ ಬೇಬಿ ಶವರಿಂಗ್ ಅಂತೆ, ನೇಮಿಂಗ್ ಸೆರೆಮನಿ ಅಂತೆ, ಪ್ರತಿಯೊಂದು ವಿಚಾರಗಳು ಸಹ ಪಾಶ್ಚಿಮಾತ್ಯ ಸಂಸ್ಕೃತಿಗೆ, ಹೌಸ್ ವಾರ್ಮಿಂಗ್ ಸೆರೆಮನಿ ಅಂತೆ, ಎಲ್ಲವೂ ಸಹ ಹಿಂದೂ ಸಂಸ್ಕೃತಿಯನ್ನ ಹಾಳು ಮಾಡ್ತಾ ಇರೋದು ನಮ್ಮ ಹಿಂದೂಗಳೇ ಹೊರತು ಮುಸಲ್ಮಾನರಲ್ಲ. ಮುಸಲ್ಮಾನರಲ್ಲ, ಕ್ರೈಸ್ತರಲ್ಲ, ಜೈನರಲ್ಲ. ಹಿಂದೂ ಧರ್ಮವನ್ನ ಹಾಳು ಮಾಡ್ತಾ ಇರುವುದು ನಮ್ಮ ಹಿಂದೂಗಳೇ. ಇದರ ಬಗ್ಗೆ ಯಾರು ಜಾಗೃತಿ ವಹಿಸೋದಿಲ್ಲ, ಯಾರು ಜಾಗೃತಿನೂ ಮಾಡೋದಿಲ್ಲ, ಇದ್ರ ಬಗ್ಗೆ ಹೇಳೋದೇ ಇಲ್ಲ. Love jihad, love jihad, love jihad, 24x7 ಮುಸಲ್ಮಾನರದೇ ಜಪ ನಿಮಗೆ. 24x7 ಮುಸಲ್ಮಾನರದೇ ಜಪ. ಅವ್ರು ಯಾರೋ ಪ್ರತಾಪ್ ಸಿಂಹ ಬಂದ ಅಲ್ಲಿ ಮಾತಾಡ್ಕೊಂಡು ಮುಸಲ್ಮಾನರನ್ನ ಟೀಕೆ ಮಾಡೋದು, ಚಪ್ಪಾಳೆ ಗಿಡ್ಸ್ಕೊಳ್ಳೋದು, ಸುಮ್ಮನಾಗೋದು. ಮತ್ತೇನಾಯ್ತು? ಮದ್ದೂರ್ನಲ್ಲಿ ಗಲಾಟೆ ಆಯ್ತು, ಚಪ್ಪಾಳೆ ಕಟ್ಸ್ಕೊಂಡು ಸುಮ್ಮನಾದ್ರು. ಮತ್ತೇನಾಯ್ತು? ನಿಮ್ಗೆ ಹಿಂದೂ ಧರ್ಮವನ್ನ ಬಳಸ್ಕೊಳ್ಳೋಕೆ ಅಧಿಕಾರ ಕೊಟ್ಟವ್ರು ಯಾರ್ರೀ? ಯಾರು? ಶ್ರೀಕಾಂತ್ ಶೆಟ್ರು, Republic Kannada, Chakravarti Sulibele, Kirikkeerthi, so and so ನೀವೆಲ್ಲ ಇದ್ದೀರಲ್ಲ, ನೀವೆಲ್ಲರೂ ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀಯಾ? ಕೊಡಕ್ಕಾಗುತ್ತಾ? ನಾನು ಕೇಳ್ತಾ ಇದ್ದೀನಲ್ಲ ಪ್ರಶ್ನೆ, ನಿಮ್ಮ ಸಾಧನೆ ಏನು? ಹಿಂದೂಗಳನ್ನ ಒಗ್ಗೂಡಿಸೋದಕ್ಕೆ ನೀವು ಮಾಡ್ತಾ ಇರೋದು ಕೆಲಸ ಏನು? ಏನೂ ಇಲ್ಲ. ಟಿವಿ ಡಿಬೇಟ್ ಚಾನೆಲ್ ಅಲ್ಲಿ ಮುಸಲ್ಮಾನರನ್ನು ನಿಲ್ಲಿಸ್ಕೊಂಡು ಅವರನ್ನ ಟೀಕೆ ಮಾಡೋದೇ ಹಿಂದೂ ಧರ್ಮದ ಸಂಘಟನೆ ಅಂತ ನೀವು ತಿಳ್ಕೊಂಡಿದ್ರೆ ಅದಕ್ಕಿಂತಹ ಮೂರ್ಖತನ ಮತ್ತೊಂದಿಲ್ಲ. ಮುಸಲ್ಮಾನರನ್ನ ಟೀಕೆ ಮಾಡ್ಕೊಂಡು ನಾವು ಹಿಂದೂ ಧರ್ಮವನ್ನ ರಕ್ಷಣೆ ಮಾಡ್ತೀವಿ, ನಾವು ಸಂಘಟನೆ ಮಾಡ್ತೀವಿ ಅಂತೇಳಿ ಪದೇ ಪದೇ ನೀವು ಹೇಳ್ತಾ ಇದ್ರೆ ಅದಕ್ಕಿಂತ ಮೂರ್ಖತನ, ಮುಟ್ಟಾಳತನ ಮತ್ತೊಂದಿಲ್ಲ.
ನಾಲ್ಕು ನಾಲ್ಕು ಮದುವೆ ಮಾಡ್ಕೊಳ್ಳಿ, ಅವ್ರು ನಾಲ್ಕು ನಾಲ್ಕು ಮದುವೆ ಮಾಡ್ಕೊಳ್ತಾರೆ, 10 ಜನ ಮಕ್ಳು ಹುಟ್ಟಿಸ್ತಾರೆ ಅಂತಾರಲ್ಲ, ನೀವು ಮೂರ್ ಮೂರ್ ಜನ ಮಕ್ಳು ಹುಟ್ಟಿಸಿ ಮಕ್ಳು ಹುಟ್ಟಿಸಿ ಅಂತ ಹೇಳ್ತೀರಲ್ಲ, ನೀವೆಷ್ಟು ಜನ ಮದುವೆ ಆಗಿದ್ದೀರಿ? ನೀವೆಷ್ಟು ಮಕ್ಕಳನ್ನು ಮಾಡ್ಕೊಂಡಿದ್ದೀರಿ? ಭಾರತ ದೇಶದಲ್ಲಿ 145 ಕೋಟಿ ಜನಸಂಖ್ಯೆಯಲ್ಲಿ 80% ಹಿಂದೂಗಳಿದ್ದಾರೆ. ಆ ಹಿಂದೂಗಳನ್ನೇ ಕಾಪಾಡಕ್ ನಿಮ್ ಕೈಲಿ ಆಗೋದಿಲ್ಲ. ಅಲ್ಲೆಲ್ಲೋ ಭಾಷಣ ಮಾಡೋದಂತೆ, ಆ ಕಲ್ಲಡ್ಕ ಪ್ರಭಾಕರ್ ಭಾಷಣ ಮಾಡೋದಂತೆ, ಮೋಹನ್ ಭಾಗವತ್ ಅವ್ರು ಹೇಳ್ತಾರಂತೆ. ಯಾವ ಹಿಂದೂಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದೀರಿ? ಇವತ್ತು ಬಡ ಹಿಂದೂಗಳು ಎಷ್ಟು ಜೀವನ ಎಷ್ಟು ಸಮಸ್ಯೆಗಳಲ್ಲಿ ಅನುಭವಿಸ್ತಾ ಇದ್ದಾರೆ ಗೊತ್ತಾ? ಇದರ ಬಗ್ಗೆ ಏನಾದರೂ ಅವ್ರ ಜೊತೆ ನಾವಿದ್ದೀವಿ ಅಂತ ಉಚಿತವಾಗಿ ಶಿಕ್ಷಣ ಕೊಡಕ್ ನಿಮ್ ಕೈಯಲ್ಲಿ ಆಗಿಲ್ಲ, ಕಡಿಮೆ ದರದಲ್ಲಿ ಶಿಕ್ಷಣ ಕೊಡಕ್ ನಿಮ್ ಕೈಯಲ್ಲಿ ಆಗಿಲ್ಲ. ನೀವು ಮಾತನಾಡ್ತೀರಿ. ಅಲ್ಲಿ ಪ್ರಿಯಾಂಕ್ ಖರ್ಗೆ ಏನೋ ಹೇಳ್ಬಿಟ್ರು ಅದಕ್ಕೊಂದು ಪಥಸಂಚಲನ ಮಾಡು, ಮತ್ತೇನೋ ಮಾಡು. ನಮ್ಮ ಕೆಲಸದಲ್ಲಿರಬೇಕು ಅದು. ಒಬ್ಬ ಹಿಂದುವಾಗಿ ಇನ್ನು ಹಿಂದೂ ಧರ್ಮವನ್ನ ನೀವು ಬಳಸ್ಕೊಳ್ತಾ ಇರೋದನ್ನ ನಾನು ವಿರೋಧ ವ್ಯಕ್ತಪಡಿಸ್ತೇನೆ. ಸ್ನೇಹಿತರೆ, ಸತ್ಯ ಸತ್ಯ ಯಾವತ್ತೂ ಸತ್ಯವಾಗಿ ಇರಬೇಕು. ಆ ಸತ್ಯದ ದಾರಿಯನ್ನು ತಪ್ಪಿಸ್ಲಿಕ್ಕೆ ಹೋಗ್ಬಾರ್ದು. ಇವರು ಮಾತನಾಡ್ತಾರೆ ಮಾತನಾಡ್ತಾರೆ, ಈ ಅಮಾಯಕ ಯುವಕರು ಇವ್ರ ಮಾತನ್ನೇ ನಂಬಿಕೊಂಡು ಪ್ರಚೋದನೆಗೆ ಒಳಪಟ್ಟು ಜೀವಗಳನ್ನ ಕಳ್ಕೊಳ್ತಾ ಇದ್ದಾರೆ, ಭವಿಷ್ಯಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ತಪ್ಪುತ್ತಿರುವಂತಹ ವ್ಯವಸ್ಥೆಯನ್ನ ಸರಿದಾರಿಗೆ ತರುವಂತಹ ಪ್ರಾಮಾಣಿಕ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್.